ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಂದೇವಾಲ ಗ್ರಾಮದಲ್ಲಿ ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ನಾಲ್ಕನೆಯ ಜಯಂತಿಯ ಆಚರಣೆಯು ಅದ್ದೂರಿಯಾಗಿ ನೆರವೇರಿತು. ಈ ವೇಳೆ ಗ್ರಾಮದ ಭವ್ಯ ಮೆರವಣಿಗೆಯ ಮೂಲಕ ಕಾರ್ಯಕ್ರಮದ ವೇದಿಕೆಯವರೆಗೆ ಸಮಾರಂಭ ನಡೆಯಿತು. ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರ ಸುಂದರ ಕಾರ್ಯಕ್ರಮವು ನಿನ್ನೆ ಸಾಯಂಕಾಲ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ನಡೆಯಿತು.
ಧೀಮಂತ ನಾಯಕರುಗಳಿಗೆ ಪುಷ್ಪಾರ್ಪಣೆ ಸಮರ್ಪಣೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ ಗುರುಗಳು ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು.
ಶ್ರೀ ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಭೋವಿ ಗುರುಪೀಠ ಬಾಗಲಕೋಟೆಯವರು ಮಾತನಾಡಿ, ಶ್ರೀ ಸಿದ್ದರಾಮೇಶ್ವರರನ್ನು ಪವಾಡ ಪುರುಷರೆಂದರೆ ತಪ್ಪಾಗಲಾರದು. ಆದರೆ ಅವರು ಡಂಬಾಚಾರದ ಪವಾಡಗಳನ್ನು ಸೃಷ್ಟಿಸಲಿಲ್ಲ. ಬದಲಾಗಿ ಅನಕ್ಷರಸ್ಥರನ್ನು ಅಕ್ಷರಸ್ಥರನ್ನಾಗಿಸುವ ಪವಾಡ ಮಾಡಿದರು. ಹೀಗಾಗಿ ಪವಾಡಗಳನ್ನು ಸೃಷ್ಟಿಸುವುದು ಮನುಷ್ಯನೇ ಹೊರತು ದೇವರಲ್ಲ. ಮನುಷ್ಯ ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಲ್ಲ ಎಂಬುದನ್ನು ಅವರು ಹನ್ನೆರಡನೇ ಶತಮಾನದಲ್ಲಿಯೇ ತೋರಿಸಿಕೊಟ್ಟಿದ್ದಾರೆ. ಅವರನ್ನು ಸ್ಫೂರ್ತಿಯನ್ನಾಗಿಸಿಕೊಂಡು ಇಂದಿನ ಯುವ ಪೀಳಿಗೆ ಸಾಧನೆಯ ಶಿಖರವನ್ನೇರಬೇಕು ಎಂದು ಹಿತವಚನಗಳನ್ನು ನುಡಿದರು.
ಯಾವುದಕ್ಕೆ ಆದಿ ಅಂತಿದೆಯೋ ಅದಕ್ಕೆ ಅಂತ್ಯ ಅನ್ನುವಂಥದ್ದಿದೆ. ಯಾವುದಕ್ಕೆ ಜನನ ಇದೆಯೋ ಅದಕ್ಕೆ ಮರಣ ಎನ್ನುವಂಥದ್ದಿರುತ್ತೆ. ಒಪ್ಪಿಕೊಳ್ಬೇಕಿದೆಲ್ಲ ಅಂತ. ತಾಯಿ ಕರೆಯಲ್ರಿ, ಆ ತಾಯಿ ಗುರು ಹೇಳಿದ್ರೆ ನೀವೇನ್ ಹೇಳಿದ್ರು ನನ್ನ ಮನಸ್ಸಿಗೆ ಸಮಾಧಾನ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ, ನಾವು ಇದನ್ನ ಒಪ್ಪಲ್ಲ, ಒಪ್ಪಿಕೊಳ್ಳಿಕ್ ಸಾಧ್ಯವೇ ಇಲ್ಲ.
ತಾಯಂದ್ರಿಗೆ ನಮ್ಮ ತಾಯಂದ್ರಿಗೆ ಧ್ವನಿ ಬರುವಲ್ಲ. ಊಟ ಮಾಡಿರೋ ಇಲ್ಲ? ಅನ್ನ ತಿನ್ನರಲ್ಲೇ ಮಧ್ಯಾಹ್ನ ಅಮ್ಮಗಾರಲ್ಲ ಜೋರೆಲ್ಲ ಸ್ಟ್ಯಾಂಡ್ ಐದೇ ನಿಮಿಷ ಕಾರ್ಯಕ್ರಮ ಮುಗಿಸ್ತದೆ. ವಿಶ್ವಗುರು ಶ್ರೀ ಸಿದ್ದರಾಮೇಶ್ವರ ಮಹಾರಾಜ್ ಕಿ. ಹಾ, ಈಗ ಊಟ ಮಾಡಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ
Bharat Ratna Baba Saheb Ambedkar ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಸೂಸಣ್ಣಪ್ಪ ಟಿ ಸುಣ್ಣೂರು ತಾಲೂಕು ಅಧ್ಯಕ್ಷರು ದಲಿತ ಸೇನೆ ಹಾಗೂ ಸಿದ್ದಣ್ಣ ಗಡ್ಡದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮಂದೇವಾಲ್, ಹಣಮಂತ ಬಿ ಮಂಜುಳ್ಕರ್ ಅಧ್ಯಕ್ಷರು ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಸಮಿತಿ ಮಂದವಾಲ, ಜಯಂತ್ಯೋತ್ಸವ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ಸಮಾಜದ ಮುಖಂಡರು, ಮಹಿಳೆಯರು ಈ ಕಾರ್ಯಕ್ರಮವನ್ನು ನೆರವೇರಿಸಿದರು. Lakshmana Pawar, nine live news, Kalaburagi.